ಪುರಾಣ ಪ್ರಸಿದ್ಧ ಪ್ರಖ್ಯಾತಿಯಾಗಿರ್ತಕ್ಕಂಥ ಶ್ರೀ ಕುರುಡುಮಲೆ ವಿನಾಯಕನ ರಥೋತ್ಸವವನ್ನು ಭಾರಿ ವಿಜೃಂಭಣೆಯಿಂದ ಏನು ಹಬ್ಬ ಆದ ಮಾರನೇ ದಿವಸ ನಾವೆಲ್ಲ ಭಕ್ತಾದಿ ಮುಳಬಾಗಿಲು ತಾಲೂಕಿನ ಸಹಸ್ರ ಭಕ್ತಾದಿಗಳು ಬಂದು ಆ ರಥೋತ್ಸವವನ್ನು ಮಾಡೋ ಮುಖಾಂತರವಾಗಿ ಅನಾದಿ ಕಾಲದಿಂದನೂ ಸುಮಾರು ವರ್ಷಗಳಿಂದನೂ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಬರ್ತಾಯಿದ್ವಿ. ಈ ವರ್ಷ ಕೂಡ ಇದುವರೆಗೂ ಆಗಿರ್ತಕ್ಕಂಥ ರಥೋತ್ಸವವನ್ನು ಯಾರಿಗೂ ತೊಂದರೆ ಆಗ್ದಂಗೆ ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಟ್ಟು ತುಂಬ ವಿಜೃಂಭಣೆಯಿಂದ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಮೊಟ್ಟ ಮೊದಲಿಗೆ ಒಬ್ಬ ಶಾಸಕನಾಗಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲ ನನ್ನ ಅಧಿಕಾರ ವರ್ಗದವರು ಏನು ಜವಾಬ್ದಾರಿ ವಹಿಸಿದ್ವಿ ಪೂರ್ವ ಸಭೆಯಲ್ಲಿ, ಆ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಈ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದ್ದೆ, ನಾನು ಅಮೇರಿಕ ಹೋಗೋದ್ರಿಂದ ನಾನು ಬರೋಕ್ಕಾಗೋದಿಲ್ಲ ಅಂತ. ಇವತ್ತು ಪಲ್ಲಕ್ಕಿ ಆಗೋದ್ರಿಂದ ಇವತ್ತೆಲ್ಲ ಬಂದು ಎಲ್ಲರೂ ಮಾತಾಡಿಸ್ಕೊಂಡು ದೇವಸ್ಥಾನ ಒಂದು ದರ್ಶನ ಪಡೆದು ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ತಿದ್ದೀನಿ. ತುಂಬ thanks ಹೇಳ್ತಾ ಇದ್ದಾರೆ, ಅರ್ಚಕರೆಲ್ಲ ಹೇಳ್ತಾ ಇದ್ದಾರೆ, ಸ್ವಾಮಿ ಇದುವರೆಗೂ ಈ ಕಾರ್ಯಕ್ರಮ ಈ ಥರ ನಡೆದಿಲ್ಲ, ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರ ಅಂತ. ಭಕ್ತಾದಿಗಳು ಒಳಗಡೆ ಹೋಗಿದ ತಕ್ಷಣ ತುಂಬ ಇಕ್ಕಟ್ಟಾಗಿ ಉಸಿರಾಟಕ್ಕೆಲ್ಲ ತೊಂದರೆ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಬಿಫೋರ್ ರಥೋತ್ಸವಕ್ಕಿಂತ ಮುಂಚೆ AC ಕರಣ ಮಾಡಿ ಇಡೀ ದೇವಸ್ಥಾನ AC ಹಾಕಿಸಿ ಒಳಗಡೆ ಏರ್ ಕಂಡೀಷನ್ ಮಾಡಿಸಿ ಬರ್ತಕ್ಕಂಥ ಭಕ್ತಾದಿಗಳು ತೊಂದರೆ ಆಗ್ದಂಗೆ ಫ್ರೀ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿ, ಫ್ರೀ ನೀರನ್ನು ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ಎಲ್ಲ ವ್ಯವಸ್ಥೆನ ಮಾಡಿಕೊಟ್ಟು ಇಲ್ಲಿಂದ ಹೋಗಿದ್ದೆ. ತುಂಬ ಖುಷಿ ಆಯಿತು. ಇವತ್ತು ಬಂದು ದೇವ್ರ ದರ್ಶನ ಪಡೆದು ದೇವರಿಗೆ ಸಾರಿ ಹೇಳಿ ಇಂಥ ಅವಕಾಶ ಮಿಸ್ ಮಾಡ್ಕೊಂಡಿದ್ದಕ್ಕೆ ನಾನು ಇದು ಮಾಡ್ಕೊತೀನಿ. ನೆಕ್ಸ್ಟ್ ವರ್ಷ ಇನ್ನೂ ವಿಜೃಂಭಣೆಯಿಂದ ದಿನೇ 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 ದಿನೇ, ಇದು ಎರಡನೇ ವರ್ಷ ನನ್ನ ಶಾಸಕನಾದ ಮೇಲೆ ಇದು ಎರಡನೇ ವರ್ಷ. ಇನ್ನೂ ನೆಕ್ಸ್ಟ್ ವರ್ಷ ಇನ್ನೂ ಏನೇನು ಈ ದೇವಸ್ಥಾನ ಕೆಲಸ ಇದೆ, ಇದು ನನ್ನ ದೇವ್ರಿಗೊಂದು ಹರಕೆ ಹೊತ್ಕೊಂಡಿದ್ದೀನಿ. 5 ವರ್ಷಗಳ ಒಳಗಡೆ ನನ್ನ ಅವಧಿ ಒಳಗಡೆ ಈ ಪೂರ್ಣ ಪ್ರಸಿದ್ಧ ದೇವಸ್ಥಾನವನ್ನು ಇಡೀ ಪ್ರಪಂಚಕ್ಕೆ ಸೇರ್ತಕ್ಕಂಥ ತೋರಿಸ್ತಕ್ಕಂಥ ಒಂದು ಅವಕಾಶವನ್ನು ಕೊಡು ಸ್ವಾಮಿ ಅಂತ ಕೇಳ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಏನು ಇವತ್ತು ಯಾರೇ ಏನು ಒಳ್ಳೆ ಕೆಲಸ ಮಾಡಬೇಕಾದ್ರೂ ಕುರುಡುಮಲೆಗೆ ಬಂದು ಇಲ್ಲಿ ಮಕ್ಕೊಂಡು ಹೋಗ್ತಿದ್ದಾರೆ. ಇವಲ್ಲಿ ತುಂಬ ಒಳ್ಳೆ ಕೆಲಸ ಆಗ್ತಾದೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ಭಗವಂತನಿಗೆ ಮತ್ತು ನನ್ನ ತಂದೆ ತಾಯಿಗೆ ಹಾಗೂ ನನ್ನೆಲ್ಲ ನಾಯಕರಿಗೆ, ನನ್ನೆಲ್ಲ ನನ್ನ ಮುಳಬಾಗಿಲು ತಾಲೂಕಿನ ಜನತೆಗೆ thanks ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ದೇವ್ರ thanks ತಿಳಿಸ ನಾನು ಮಾತು ಮುಗಿಸ್ತೀನಿ.
ನಿಮ್ಮ ಅನುಪಸ್ಥಿತಿಯಲ್ಲಿ
ಈ ಸಲ ಬಹಳ ಚೆನ್ನಾಗಿ ಮಾಡಿದ್ರು ಸರ್.
ಹಾಂ,
ಅವರು ತುಂಬಾ ಖುಷಿ ಪಟ್ಟರು.
ಯಾರು?
ನಿಮ್ಮ ಮನೆ.
ಹಾಂ, ನನ್ನ ಆ್ಯಕ್ಚುಲಿ ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಪತ್ನಿ ಆಗಿರ್ತಕ್ಕಂಥ ನನ್ನ ಧರ್ಮಪತ್ನಿಯವರು ಬಂದು ಪೂಜೆಯನ್ನು ನೆರವೇರಿಸಿ ಮತ್ತು ದರ್ಶನ ಪಡೆದು ಹೊಡಿದ್ದಾರೆ.
ಅವರು ಮೇಡಮ್.
ಇದು ಎಲ್ಲ ಕಾಲದಲ್ಲಿ ಏನಾಗ್ತಾರೆ, ರಥ ಓಡಲಿಕ್ಕೆ ದೇವಸ್ಥಾನದಲ್ಲಿ ರೋಡ್ ಕೂಡ ಇರಲಿಲ್ಲ. ಲಾಸ್ಟ್ ವರ್ಷ ನಾವು ಮಾಡಿ ಸಿಮೆಂಟ್ ರೋಡ್ನ ಮಾಡಿ ರಥ ಹೋಗ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿ ತುಂಬ ಒಂದು ಅಚ್ಚುಕಟ್ಟಾಗಿ ದೇವರು ನೆರವೇರಿಸ್ಕೊಟ್ಟಿದ್ದಾರೆ. ಕೊಂಡಿದ್ದ ಅದು ನೆರವೇರಿಸ್ಕೊಟ್ಟಿದ್ದಾರೆ. ಈ ವರ್ಷ ಏನೋ ಮಕ್ಕೊಂಡಿದ್ದೀನಿ, ಏನೋ ಹೇಳಿದ್ದೀನಿ, ನೆಕ್ಸ್ಟ್ ವರ್ಷ ಇನ್ನೂ ವಿಜೃಂಭಣೆಯಿಂದ ಮಾಡಲಿಕ್ಕೆ ದೇವರ ಅವಕಾಶ ಕೊಡು ಅಂತ ಕೇಳ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ದೇವರ ಅವಕಾಶ ಕೊಡ್ತಂತ ನಂಬಿಕೆ ನನಗಿದೆ.
Thank you. ಎಲ್ಲ ಮುಖಂಡರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೂ, ನನ್ನೆಲ್ಲ ಮುಖಂಡರಿಗೂ ಹಾಗೂ ವಿಶೇಷವಾಗಿ ನಮ್ಮ ಧರ್ಮಾಧಿಕಾರಿಗಳು, ನಾನು ಸುಮ್ಮನೆ ಹೆಸರು ಹೇಳ್ತಾ ಇರ್ತೀನಿ, ಎಲ್ರಿಗೂ ಅಂದರೆ ನಮ್ಮೆಲ್ರಿಗೂ ಏನು ಈ ಊರಿನ ಎಲ್ಲ ನಾಯಕರಿಗೂ ಈ ಒಂದು ಕಾರ್ಯಕ್ರಮನ ಅದ್ದೂರಿ ಮಾಡಿಕೊಟ್ಟಿದ್ದಕ್ಕೆ ಶಾಸನ ಕಡೆಯಿಂದ ಒಂದು ನಿಮಗೆ ಕೃತಜ್ಞತೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.